ವಿಶ್ವ ಯೋಗ ದಿನಾಚರಣೆಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಮಂಜಪ್ಪನವರು ಹೇಳಿದ ಹಾಗೆ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಸಾಗರದ ಬ್ರಾಸಂ ಸಭಾಂಗಣದಲ್ಲಿ ಈ ಯೋಗ ದಿನಾಚರಣೆಯನ್ನ ಮಳೆಗಾಲದವಾಗಿರೋದ್ರಿಂದ ನಾವು ಒಳಾಂಗಣದಲ್ಲಿ ಈ ಯೋಗ ದಿನಾಚರಣೆಯನ್ನು ಮಾಡಲಿಕ್ಕೆ ಯೋಚನೆ ಮಾಡಿದ್ದೀವಿ. ಹಾಗೆ ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ 7 ಗಂಟೆಗೆ ನಮ್ಮ ಯೋಗಾಭ್ಯಾಸದ ಏನು ಪ್ರೋಟೋಕಾಲ್ ಪ್ರಕಾರ ಯೋಗಗಳನ್ನು ಹೇಳಿದ್ದಾರೆ, ಅದನ್ನ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸೋದ್ರಿಂದ ಹಿಡಿದು ನಮ್ಮ ಯೋಗ ದಿನಾಚರಣೆ ಪ್ರಾರಂಭ ಆಗುತ್ತೆ. ನಂತರ ಒಂದಿಷ್ಟು ಪ್ರಾತ್ಯಕ್ಷಿಕೆಗಳು ಮತ್ತೆ ಕೆಲವೊಂದು ಯೋಗದಿಂದ ಯಾವ ಯಾವ ಹೃದಯಾಘಾತದಂತಹ ತೀವ್ರತರದ ಕಾಯಿಲೆಗಳನ್ನು ಕೂಡ ಗುಣಪಡಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಪ್ರಾತ್ಯಕ್ಷಿಕೆಗಳನ್ನು ಕೂಡ ಏರ್ಪಡಿಸಲಿಕ್ಕೆ ನಾವು ಯೋಚನೆ ಮಾಡಿದ್ದೀವಿ. ಅದರಲ್ಲೂ ಯಂಗ್ ಅಂದ್ರೆ ತರುಣರಲ್ಲಿ ಹೃದಯಾಘಾತ ಆಗದೆ ಇರಲಿಕ್ಕೆ ಹ್ಯಾಂಗ್ ತಡಿಬೋದು ಅನ್ನೋದನ್ನ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸ್ಬೇಕು ಅನ್ನೋದು ನಮ್ಮ ಈ ವರ್ಷದ ಒಂದು ಯೋಚನೆ. ಅದಕ್ಕೆ ನಾವು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತಾ ಇದ್ದೇವೆ, ಇದನ್ನು ಆದಷ್ಟು ಹೆಚ್ಚಿನ ಪ್ರಚಾರ ಕೊಟ್ಟು ಆ ದಿನ ಹೆಚ್ಚು ಹೆಚ್ಚು ಜನರು ಯೋಗಾಸಕ್ತರು ಬಂದು ಆಚರಣೆಯಲ್ಲಿ ಪಾಲ್ಗೊಳ್ಬೇಕು, ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೇವೆ. ಬೆಳಿಗ್ಗೆ 7 ಗಂಟೆಗೆ ಸರಿಯಾಗಿ ಬ್ರಾಸಂ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆಯಾಗಿದೆ. ನಮ್ಮ ಉಪವಿಭಾಗಾಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳೆಲ್ಲರೂ ಈ ಯೋಗ ದಿನಾಚರಣೆಗೆ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರೆಲ್ಲರ ಉಪಸ್ಥಿತಿಯಲ್ಲಿ ನಾವು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ನಮ್ಮ ಯೋಜನೆ. ಹಾಗಾಗಿ ಮಾಧ್ಯಮ ಮಿತ್ರರು ಕೂಡ ಎಲ್ಲರೂ ಬರಬೇಕು ಮತ್ತು ಇದಕ್ಕೆ ಅತಿ ಹೆಚ್ಚಿನ ಪ್ರಚಾರ ಕೊಡಬೇಕು. ಇವತ್ತು ನಾಳೆ ನಾಡಿದ್ದು ಹೆಚ್ಚಿನ ಜನ ಬರುವಂತೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಮಾನ್ಯ ಮಾಧ್ಯಮ ಬಂಧುಗಳೇ, ವಿಶ್ವ ಯೋಗ ದಿನಾಚರಣೆ ನಮಗೆ ಎಲ್ಲರಿಗೂ ಗೊತ್ತಿರುವಂತೆ ಜೂನ್ 21ನೇ ತಾರೀಕು ಇಡೀ ವಿಶ್ವದಾದ್ಯಂತ ನಡೀತದೆ. ಹಾಗೆಯೇ ಆರಂಭದ ದಿನದಿಂದಲೂ ಸಾಗರದಲ್ಲಿ ನಾವು ನಡೆಸ್ಕೊಂಡು ಬಂದಿದ್ದೇವೆ. ವಿಶ್ವ ಯೋಗ ದಿನಾಚರಣೆಯ ಸಮಿತಿಯ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಲ್ಲ ಯೋಗ ಕೇಂದ್ರಗಳು ಮತ್ತು ಯೋಗಾಸಕ್ತರು ಎಲ್ಲರನ್ನ ಸೇರಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ಏನು ಪ್ರೋಟೋಕಾಲ್ ಆಸನಗಳೇನಿದೆ, ಇಡೀ ವಿಶ್ವದಾದ್ಯಂತ ಏನೇನು ನಡೀತಿದೆಯೋ ಆ ಆಸನಗಳನ್ನ ಮಾಡುವ ಮೂಲಕ ಕಾರ್ಯಕ್ರಮ ಆರಂಭವಾಗುತ್ತೆ. ಇನ್ನು ಹೇಳಿ ಕೇಳಿ ಸಾಗರ ಇದು ಬಹಳ ವರ್ಷಗಳಿಂದ ರಾಷ್ಟ್ರ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಗಳಿಸಿಕೊಂಡು ಬಂದಿದೆ ಯೋಗದ ವಿಷಯದಲ್ಲಿ. 1978ನೇ ಇಸ್ವಿನಲ್ಲಿ ಮೊದಲ ಯೋಗ ತರಗತಿ ಸಾಗರದಲ್ಲಿ ಆರಂಭ ಆಯಿತು. ಶಿವಮೊಗ್ಗ ಜಿಲ್ಲೆಯಲ್ಲೂ ಆರಂಭ ಆಗಿರಲಿಲ್ಲ ಆಗ, ಅದು ಇಲ್ಲಿ ಆರಂಭ ಆಯಿತು. ಅವತ್ತಿನ ಇವತ್ತುವರೆಗೂ ಅದು ನಿರಂತರವಾಗಿ ನಡ್ಕೊಂಡು ಬಂದಿದೆ. ಸುಮಾರು ಒಂದು 300ಕ್ಕೂ ಹೆಚ್ಚು ಮಕ್ಕಳು ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಕ್ಕಳು ಅದು ಚಿನ್ನ, ಕಂಚು, ಬೆಳ್ಳಿ ಇತ್ಯಾದಿ ಪದಕಗಳನ್ನ ಗಳಿಸಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ವಿಯೆಟ್ನಾಂನಲ್ಲಿ ಒಂದು ಅಂತಾರಾಷ್ಟ್ರ ಮಟ್ಟದ ಸ್ಪರ್ಧೆ ನಡೀತು. ಅದರಲ್ಲೂ ಸಹ ನಮ್ಮ ಮಕ್ಕಳು ಗೋಲ್ಡ್ ಮೆಡಲ್ ಅನ್ನು ಗಳಿಸುವ ಮೂಲಕ ಒಂದು ಸ್ಥಾನವನ್ನು ಗಳಿಸ್ತಾರೆ. ಇದು ಮಕ್ಕಳ ವಿಷಯದಲ್ಲಿ. ಇನ್ನು ಹಿರಿಯರ ದೃಷ್ಟಿಯಲ್ಲಿ ಯೋಚನೆ ಮಾಡೋದಾದ್ರೆ ಸಾಗರಕ್ಕೆ ವಿಶೇಷವಾದ ಒಂದು ಸ್ಥಾನ ಇದೆ. ಪರಮ ಪೂಜನೀಯ ಪೂಜ್ಯ ಶ್ರೀಧರ ಸ್ವಾಮಿಗಳು ಅವರ ಆರಂಭ ದಿನಗಳಿಂದ ಯೋಗವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಂಥವ್ರು ಮತ್ತು ಯೋಗದ ಪ್ರೇರಣೆಯನ್ನು ಸಮಾಜಕ್ಕೆ ಕೊಟ್ಟಂಥವ್ರು. ಹಾಗಾಗಿ ನಮ್ಮ ಸಾಗರಕ್ಕೆ ಆ ದೃಷ್ಟಿಯಲ್ಲೂ ವಿಶೇಷವಾದ ಸ್ಥಾನ ಇದೆ.